ಎಲ್ಲರಿಗೂ ಶರಣರು. ಇವತ್ತು ನಮ್ಮ ಮನೆಯಲ್ಲಿ ಐದೇಶಿ ಅನ್ನೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದು ಮುತ್ಯಾರು ಬಂದು ಅಥವಾ ಸ್ವಾಮಿಗಳು ಬಂದು ಮಗುವಿಗೆ ಲಿಂಗ ಕಟ್ಟಿ ಅವರಿಗೆ ಅವ್ರ ಕಡೆಯಿಂದ ಆಶೀರ್ವಾದ ತಗೊತಾರೆ ರೀ. ಮಗುವಿಗೆ ಆಶೀರ್ವಾದ ಕೊಡೋದು ಪದ್ಧತಿ. ಇದು ಮಗು ಹುಟ್ಟಿದ ಐದು ದಿನಕ್ಕೆ ಅಥವಾ ಒಂಬತ್ತು ದಿನಕ್ಕೆ, ಹನ್ನೊಂದು ದಿನಕ್ಕೆ ಈ ಕಾರ್ಯಕ್ರಮ ಮಾಡ್ತೀವಿ. ಆಮೇಲೆ ಇದು ಮಾಡಿದ್ಮೇಲೆ ನಮ್ಮ ಕಡೆ ಬಿದ್ದ ಮಗು ಅಂತ ಅರ್ಥ. ನನ್ನ ಸಿ ಸೆಕ್ಷನ್ ಆಗಿದ್ದರಿಂದ ನಾವು ಹನ್ನೊಂದು ದಿನಕ್ಕೆ ಈ ಕಾರ್ಯಕ್ರಮ ಮನೇಲಿ ಇಟ್ಕೊಂಡಿದ್ವಿ. ಮತ್ತು ಅವತ್ತಿನ ದಿನವೇ ರಾತ್ರಿ ಶೆಟ್ಟಿಗೆಮ್ಮ ದೇವಿ ಪೂಜೆ ಮಾಡ್ತಾರೆ. ಶೆಟ್ಟಿಗೆಮ್ಮ ದೇವಿ ಪೂಜೆ ಮಾಡಿ ಅದು ಹೆಂಗೆ ಮಾಡ್ತಾರೆ ಅಂತಂದರೆ, ಒಂದು ಕಲಿಗಲ್ಲು ತೊಗೊಂಡು ಅಥವಾ ಒಂದು ಚ ಕಲಿಗಲ್ಲು ತೊಗೊಂಡು ಅದಕ್ಕೆ ಪೂಜೆ ಮಾಡಿ ಒಂದು ಚರಗಿ ತುಂಬಿಟ್ಟು ಹೊರಸಿ ಅಥವಾ ಯಾ ಮಂಚದ ಕಾಲಿಗೆ ಬಜೆನ ಕಟ್ತಾರೆ. ನಾಲ್ಕು ಕಡೆ ಬಜೆ ಕಟ್ಟಿ ಮತ್ತು ಕಲಿಗಲ್ಲು ಕಾಲಿಗೂ ಕೂಡ ಬಜೆ ಕಟ್ಟಿ ರಾತ್ರಿ ಏನು ಮಾಡ್ತಾರೆ ಅಂದರೆ ಒಂದು ಹಂಚನ್ನ ಇಟ್ಟು ಡಬ್ಬಾಕ್ತಾರೆ. ಅಲ್ಲಿ ಶೆಟ್ಟಿಗಮ್ಮ ದೇವಿ ಬಂದು ಹಣೆಬರಹ ಬರೀತಾರೆ ಅಂತ ನಂಬಿಕೆ ಇದೆ ರೀ. ಈ ಥರ ಕಲಿಗಲ್ಲಿಟ್ಟು ಮಾಡ್ತಾರೆ. ಆಮೇಲೆ ನೈವೇದ್ಯಕ್ಕೆ ಅಂತ ಕಡುಬು, ಹಿಂಡಿ ಪಲ್ಯ, ಪುಂಡಿ ಪಲ್ಯ, ಭರ್ತ, ಹೋಳಿಗೆ ಮಾಡಿ ನೈವೇದ್ಯ ಹಿಡಿತಾರೆ. ಇದಕ್ಕೆ ಐದೇಶಿ ಅಂತಾರೆ ರೀ.